ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಪ್ರಕರಣದಲ್ಲಿ modi ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. ಈವರೆಗೆ ಸಿಬಿಐಯನ್ನ ಸ್ವತಂತ್ರ ಸಂಸ್ಥೆ ಎಂದು bjp ಹೇಳಿಕೊಳ್ಳುತ್ತಾ ಬಂದಿತ್ತು. ಸಿಬಿಐ ಕೈಗೊಳ್ಳುವ ಯಾವುದೇ ಕ್ರಮವೂ ಕೇಂದ್ರ ಸರ್ಕಾರದಿಂದ ಪ್ರೇರಿತ ಆಗಿಲ್ಲ ಎಂದು ಭಾರಿ ಭಾರಿಗೂ ಸಮರ್ಥಿಸಿಕೊಳ್ಳುತ್ತಾ ಬಂದಿತ್ತು. ಇಡಿ ಅಥವಾ ಜಾರಿ ನಿರ್ದೇಶನಾಲಯವನ್ನ ಕೂಡ ಅದು ಹೀಗೆಯೇ ಸಮರ್ಥಿಸಿಕೊಳ್ಳುತ್ತಾ ಬಂದಿತ್ತು. ಆದರೆ ಇದೀಗ ಕೇಜ್ರಿವಾಲ್ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ಬಣ್ಣವನ್ನ ಸುಪ್ರೀಂ ಕೋರ್ಟ್ ಬಯಲಿಗೆಳೆದಿದೆ. ಸಿಬಿಐ ಸ್ವತಂತ್ರ ಸಂಸ್ಥೆಯಾಗಿ ಉಳಿದಿಲ್ಲ, ಅದು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದೆ ಎಂದು ಪರೋಕ್ಷವಾಗಿ ಅದು ಆರೋಪಿಸಿದೆ. ಸಿಬಿಐಯನ್ನ ಅದು ಪಂಜರದ ಗಿಣಿ ಎಂದು ಹೇಳಿದೆ. ಈ ಪಂಜರದಿಂದ ಸಿಬಿಐ ಹೊರಬರಬೇಕಾಗಿದೆ ಎಂದೂ ಸಹ ಹೇಳಿದೆ. ದೆಹಲಿ ಅಬಕಾರಿ ನೀತಿ ಮತ್ತು ಹಣಕಾಸು ಅವ್ಯವಹಾರದ ಪ್ರಕರಣದಲ್ಲಿ ಸಿಬಿಐ ಮತ್ತು ಜಾರಿ ನಿರ್ದೇಶನಾಲಯದಿಂದ ಬಂಧನಕ್ಕೆ ಒಳಗಾಗಿದ್ದ ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿರುವುದಕ್ಕಿಂತ ದೊಡ್ಡ ಆಘಾತ bjpಗೆ ಎದುರಾಗಿರುವುದು ಅದು ಸಿಬಿಐ ಬಗ್ಗೆ ನೀಡಿರುವ ಈ ಪರಾಮರ್ಶೆಯಿಂದ. ಯಾವುದೇ ಆರೋಪಿಗೆ ಜಾಮೀನು ಇಂದಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಆದರೆ ಕೇಂದ್ರ ಸರ್ಕಾರದ ಮುಖಕ್ಕೆ ಹೊಡೆದಂತೆ ಸುಪ್ರೀಂ ಕೋರ್ಟ್ ಮಾತಾಡಿರುವುದು modi ಸರ್ಕಾರದ ವಿಶ್ವಾಸಾರ್ಹತೆಗೆ ಭಂಗ ತಂದಿದೆ. 2013ರಲ್ಲಿ ಸುಪ್ರೀಂ ಕೋರ್ಟ್ ಇಂತಹದ್ದೇ ಪಂಜರದ ಗಿಣಿ ಹೇಳಿಕೆಯನ್ನು ನೀಡಿತ್ತು. ಆಗ ಅಧಿಕಾರದಲ್ಲಿದ್ದುದು ಮನಮೋಹನ್ ಸಿಂಗ್ ಸರ್ಕಾರ. ಕಲ್ಲಿದ್ದಲು ಪ್ರಕರಣವನ್ನು ವಿಚಾರಣೆ ನಡೆಸುತ್ತಿದ್ದ ಸಿಬಿಐಯ ಬಗ್ಗೆ ಸುಪ್ರೀಂ ಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು ಮತ್ತು ಸಿಬಿಐ ಪಂಜರದ ಗಿಣಿಯಾಗಿದೆ ಎಂದು ಆಗಿನ ನ್ಯಾಯಾಧೀಶ ಲೋಧಾ ಅವರು ಅಭಿಪ್ರಾಯಪಟ್ಟಿದ್ದರು. ಆಗ bjp ಇದೇ ಮಾತನ್ನ ಎತ್ತಿಕೊಂಡು ದೇಶಾದ್ಯಂತ ಪ್ರಚಾರ ಮಾಡಿತ್ತು. ಸಿಬಿಐ ಮನಮೋಹನ್ ಸಿಂಗ್ ಸರ್ಕಾರದ ಕೃಪಾಪೋಷಿತ ಸಂಸ್ಥೆಯಾಗಿ ಉಳಿದುಕೊಂಡಿದೆ ಮತ್ತು ಅದರಿಂದ ನ್ಯಾಯ ನಿರೀಕ್ಷೆ ಸಾಧ್ಯ ಇಲ್ಲ ಎಂಬಂತೆ ಹೇಳಿಕೊಂಡಿತ್ತು. ಇದಾಗಿ 11 ವರ್ಷಗಳ ಬಳಿಕ ಸುಪ್ರೀಂ ಕೋರ್ಟ್ ಮತ್ತೆ ಸಿಬಿಐಯನ್ನ ಪಂಜರದ ಗಿಣಿ ಎಂದು ಹೇಳಿದೆ. modi ಸರ್ಕಾರದ ಬಂಧನದಲ್ಲಿ ಈ ಗಿಣಿ ಇದೆ ಎಂಬಂತೆ ಪರಾಮರ್ಶಿಸಿದೆ. modi ಸರ್ಕಾರದ ಪಾಲಿಗೆ ಇದು ದೊಡ್ಡ ಹಿನ್ನಡೆ ಎಂದು ಹೇಳಲಾಗುತ್ತಿದೆ. Arvind Kejriwal ಅವರನ್ನ 2024 ಮಾರ್ಚ್ 21ರಂದು ಜಾರಿ ನಿರ್ದೇಶನಾಲಯ ಬಂಧಿಸಿತ್ತು. 100 ಕೋಟಿ ಅವ್ಯವಹಾರದ ಹೆಸರಿನಲ್ಲಿ ಈ ಬಂಧನ ನಡೆದಿತ್ತು. ದೆಹಲಿ ಅಬಕಾರಿ ನೀತಿಗೆ ಸಂಬಂಧಿಸಿ ಈ ಬಂಧನ ನಡೆದಿತ್ತು. 2021ರಲ್ಲಿ ದೆಹಲಿ ಸರ್ಕಾರ ಹೊಸ ಅಬಕಾರಿ ನೀತಿಯನ್ನು ಜಾರಿಗೆ ತಂದಿತ್ತು. ಆದರೆ ಭ್ರಷ್ಟಾಚಾರ ಮತ್ತು ಹಣಕಾಸು ಅವ್ಯವಹಾರದ ಆರೋಪ ಬಂದ ಕಾರಣಕ್ಕಾಗಿ 2022ರಲ್ಲಿ ಈ ನೀತಿಯನ್ನ ರದ್ದುಗೊಳಿಸಿತ್ತು. ಆ ಕೂಡಲೇ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐ ತನಿಖೆಗೆ ಇಳಿಯಿತು. ಜಾರಿ ನಿರ್ದೇಶನಾಲಯ ಹಣಕಾಸು ಅವ್ಯವಹಾರದ ತನಿಖೆ ನಡೆಸಿದ್ರೆ ಸಿಬಿಐ ಭ್ರಷ್ಟಾಚಾರದ ತನಿಖೆ ನಡೆಸತೊಡಗಿತು. ಆ ಬಳಿಕ ದೆಹಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್ ಮುಂತಾದ ಪ್ರಮುಖರನ್ನ ಅದು ಬಂಧಿಸಿತು. ಆದರೆ ಈ ಬಂಧನದ ಹಿಂದೆ ಷಡ್ಯಂತ್ರ ಇದೆ ಎಂದು ಕೇಜ್ರಿವಾಲ್ ಆರೋಪಿಸುತ್ತಾ ಬಂದಿದ್ದರು. ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐ ನಡೆಸಿದ ಯಾವುದೇ ದಾಳಿಯಲ್ಲಿ ಆರೋಪಕ್ಕೆ ಪೂರಕವಾದ ಏನೂ ಆಧಾರ ಸಿಕ್ಕಿಲ್ಲ. ರಾಜಕೀಯ ದುರುದ್ದೇಶದಿಂದ ಆರೋಪ ಹೊರಿಸಲಾಗಿದೆ ಎಂದು ಅವರು ಹೇಳುತ್ತಾ ಬಂದಿದ್ದರು. ಇದೇ ವೇಳೆ ಆರೋಪಕ್ಕೆ ಪೂರಕವಾಗಿ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐಗೆ ಏನೂ ದಕ್ಕಿಲ್ಲ ಎಂಬ ಅಭಿಪ್ರಾಯವೂ ಇತ್ತು.
ಕೇಜ್ರಿವಾಲ್ ಅವರ ವಿರುದ್ಧ ದ್ವೇಷ ಸಾಧಿಸುವ ಹಿನ್ನೆಲೆಯಲ್ಲಿ ಈ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ವಿರೋಧ ಪಕ್ಷಗಳು ಹೇಳಿದ್ದವು. ಇದೀಗ ಸಿಬಿಐಯನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಸೂರ್ಯಕಾಂತ್ ಮತ್ತು ಉಜ್ವಲ್ ಭುಯಾನ್ ಅವರು ಪಂಜರದ ಗಿಣಿ ಎಂದಿದ್ದಾರೆ. ಆ ಮೂಲಕ ಕೇಜ್ರಿವಾಲ್ ಅವರಿಗೆ ಕೇಂದ್ರ ಸರ್ಕಾರದ ವಿರುದ್ಧ ಬಲವಾದ ಅಸ್ತ್ರವೊಂದನ್ನು ಸುಪ್ರೀಂ ಕೋರ್ಟ್ ಒದಗಿಸಿದಂತಾಗಿದೆ. ಮುಂದಿನ ತಿಂಗಳು ನಡೆಯಲಿರುವ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಶೀಘ್ರವೇ ನಡೆಯಲಿರುವ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಇದು ಕೇಂದ್ರ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳ ಪಾಲಿಗೆ ಪ್ರಬಲ ಅಸ್ತ್ರವಾಗಬಹುದು ಎಂದು ಹೇಳಲಾಗುತ್ತಿದೆ. ವಿರೋಧ ಪಕ್ಷಗಳು ಸುಪ್ರೀಂ ಕೋರ್ಟ್ನ ಈ ಪಂಜರದ ಗಿಣಿ ಹೇಳಿಕೆಯನ್ನೇ ಎತ್ತಿಕೊಂಡು modi ಸರ್ಕಾರವನ್ನು ಹಣೆಯುವುದಕ್ಕೂ ಪ್ರಯತ್ನಿಸಬಹುದು ಎಂಬ ಅಭಿಪ್ರಾಯ ವ್ಯಕ್ತವಾಗುತ್ತಿದ್ದು, modi ಸರ್ಕಾರಕ್ಕೆ ಇದು ಹಿನ್ನಡೆಯಾಗುವ ಎಲ್ಲ ಲಕ್ಷಣಗಳು ಕಾಣಿಸುತ್ತಿವೆ. ಅಂತೂ ಕೇಂದ್ರದಲ್ಲಿ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರದ ಅಣತಿಯಂತೆ ಸಿಬಿಐ ಕೆಲಸ ಮಾಡುತ್ತದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.